ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷ ಶುರುವಾಗಲು ಇನ್ನು ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾಲ್ಕು ದೊಡ್ಡ ಗ್ರಹಗಳು ತಮ್ಮ ರಾಶಿಯನ್ನು ಬದಲಾಯಿಸಲಿದೆ. ಅವುಗಳೆಂದರೆ ಶನಿ, ಗುರು, ರಾಹು ಮತ್ತು ಕೇತು. ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಗುರುಗ್ರಹಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಗುರು ವರ್ಷದ ಆರಂಭದಿಂದ ಹಿಡಿದು ಮೇ ಹದಿನಾಲ್ಕರವರೆಗೆ ವೃಷಭ ರಾಶಿಯಲ್ಲಿ ಚಲಿಸಲಿದೆ. ನಂತರ ಮಿಥುನ ರಾಶಿಯಲ್ಲಿ ತನ್ನ ಚಲನೆಯನ್ನು ಮಾಡಲಿದೆ. ಎರಡು ಸಾವಿರದ ಇಪ್ಪತ್ತೈದು ವರ್ಷದಲ್ಲಿ ಗುರುವಿನ ಸಂಚಾರವು ಎಲ್ಲ ಜನರ ಆರೋಗ್ಯ ಮತ್ತು ಜೀವನದ ಮೇಲೆ ಸ್ವಲ್ಪ ನಕಾರಾತ್ಮಕ ಪ್ರಭಾವ ಬೀರಲಿದೆ. ಕೆಲವು ರಾಶಿ ಸೇರಿದ ಜನರಿಗೆ ಈ ಸಂಚಾರದಿಂದ ಶುಭವಾದರೆ ಕೆಲವು ಅಶುಭವಾಗಲಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಮೇಷರಾಶಿ. ಆರೋಗ್ಯದ ದೃಷ್ಟಿಯಿಂದ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷವು ಮೇಷರಾಶಿಗೆ ಸೇರಿದ ಜನರಿಗೆ ಏರಿಳಿತಗಳಿಂದ ಕೂಡಿರಲಿದೆ. ಮಾರ್ಚ್ವರೆಗೆ ಶನಿಯು ಉತ್ತಮವಾಗಿರುವುದರಿಂದ ನಿಮ್ಮ ಆರೋಗ್ಯವೂ ಸಹ ಉತ್ತಮವಾಗಿರುವುದು. ಇದರ ನಂತರ ಶನಿ ಸಾಡೆ ಸಾತಿಯಾದ ಪ್ರಭಾವದಿಂದಾಗಿ ನಿಮ್ಮ ಆರೋಗ್ಯ ಹದಗೆಡಬಹುದು. ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆಯಿಂದ ನೀವು ಬಳಲುವ ಸಾಧ್ಯತೆ ಇದೆ. ಜೊತೆಗೆ ಮೂಳೆಗಳ ಸಮಸ್ಯೆ ಕೂಡ ನಿಮ್ಮನ್ನು ಕಾಡಬಹುದು. ರಾಹು ಮತ್ತು ಶನಿಯ ಸಂಚಾರದಿಂದ ಅನಾವಶ್ಯಕವಾಗಿ ಒತ್ತಡಕ್ಕೆ ಒಳಗಾಗುವಿರಿ. ಜೀವನದಲ್ಲಿ ಹೆಚ್ಚಿನ ಪರಿಶ್ರಮ ಮತ್ತು ಓಡಾಡಬೇಕಾಗಿ ಬರಬಹುದು. ಹಾಗಾಗಿ ನೀವು ನಿಮ್ಮ ಅಹಂ ಆಹಾರದ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡುವುದು ಉತ್ತಮ. ಜೊತೆಗೆ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಯೋಗ ಮತ್ತು ಧ್ಯಾನ ಮಾಡುವುದು ಉತ್ತಮ. ವೃಷಭ ರಾಶಿ. ಎರಡು ಸಾವಿರದ ಇಪ್ಪತ್ತೈದರ ಆರಂಭದಿಂದ ಮಾರ್ಚ್ ಇಪ್ಪತ್ತೊಂಬತ್ತರವರೆಗೆ ಶನಿಗ್ರಹವು ವೃಷಭ ರಾಶಿಯ ನಾಲ್ಕನೇ ಮನೆಯನ್ನು ನೋಡೋದ್ರಿಂದ ನಿಮಗೆ ಹೃದಯ ಅಥವಾ ಎದೆಗೆ ಸಂಬಂಧಿಸಿದಂತೆ ನೋವಾಗುವ ಸಮಸ್ಯೆ ಇದೆ. ಆದರೆ ಮಾರ್ಚ್ ನಂತರ ನಿಮ್ಮ ಆರೋಗ್ಯಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ಕೊನೆಗೊಳ್ಳುವ ಸಂಭವವಿದೆ. ಹಾಗಾಗಿ ನೀವು ಕೇತುವಿನ ಉಪಾಯವನ್ನು ಅನುಸರಿಸುವುದರೊಂದಿಗೆ ಯೋಗ ಮತ್ತು ವಾಕಿಂಗ್ ಮಾಡುವುದನ್ನು ನಿಮ್ಮ ದಿನಚರಿಯಾಗಿ ಅಳವಡಿಸಿಕೊಳ್ಳಬೇಕು ಉತ್ತಮ. ಹೀಗೆ ಮಾಡುವುದರಿಂದ ವರ್ಷ ಪೂರ್ತಿ ನೀವು ಆರೋಗ್ಯವಂತರಾಗಿರುವಿರಿ. ಮಿಥುನ ರಾಶಿ. ಮಿಥುನ ರಾಶಿಗೆ ಸೇರಿದ ಜನರಿಗೆ ಆರೋಗ್ಯದ ದೃಷ್ಟಿಯಿಂದ ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ಏರಿಳಿತಗಳಿಂದ ಕೂಡಿರಲಿದೆ. ಮೊದಲ ಆರು ತಿಂಗಳು ನೀವು ನಿಮ್ಮ ಆರೋಗ್ಯದ ಬಗ್ಗೆ ವಿಶೇಷವಾಗಿ ಗಮನವನ್ನು ನೀಡಬೇಕು. ಉತ್ತಮವಾದ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳುವುದರಿಂದ ರೋಗಗಳಿಂದ ಮುಕ್ತಿಯನ್ನು ಪಡೆಯಬಹುದು. ನಿಮಗೆ ಯಾವುದೇ ರೀತಿಯ ಗಂಭೀರ ಕಾಯಿಲೆ ಇಲ್ಲದೇ ಇರಬಹುದು, ಆದರೆ ಶರೀರದ ಯಾವುದೇ ನೋವು ನಿಮ್ಮನ್ನು ಕಾಡಬಹುದು. ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆಯೂ ಸಹ ಎದುರಾಗಬಹುದು. ಅನಾವಶ್ಯಕವಾಗಿ ಚಿಂತೆ ನಿಮ್ಮ ಆರೋಗ್ಯದ ಮೇಲೆ ಪ್ರಭಾವ ಬೀರಬಹುದು. ಹಾಗಾಗಿ ನಿಮ್ಮ ಮಾನಸಿಕ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಮತ್ತು ಪ್ರತಿದಿನ ಧ್ಯಾನವನ್ನು ಮಾಡಿ ಹಾಗೂ ಶನಿ ಮತ್ತು ಕೇತುವಿನ ಸಂಬಂಧಿತ ಉಪಾಯವನ್ನು ಅನುಸರಿಸಿ.
ಕಟಕ ರಾಶಿ. ವರ್ಷದ ಆರಂಭದಿಂದ ಹಿಡಿದು ಮಾರ್ಚ್ ತಿಂಗಳ ಕೊನೆಯವರೆಗೂ ಶನಿಯು ನಿಮ್ಮ ಎಂಟನೇ ಮನೆಯಲ್ಲಿ ಚಲಿಸಲಿದ್ದಾನೆ. ಇದು ಆರೋಗ್ಯದ ದೃಷ್ಟಿಯಿಂದ ಉತ್ತಮವಲ್ಲ. ಇದರ ನಂತರ ರಾಹುವಿನ ಮನೆಯಲ್ಲಿ ಚಲಿಸುವುದರಿಂದ ನಿಮ್ಮ ಆರೋಗ್ಯವು ಇನ್ನಷ್ಟು ಹದಗೆಡಬಹುದು. ಶನಿಯ ಕಾರಣದಿಂದಾಗಿ ನಿಮಗೆ ಬೆನ್ನು, ಮುಖ, ಕಣ್ಣು ಮತ್ತು ಕಾಲಿಗೆ ಸಂಬಂಧಿಸಿದ ಸಮಸ್ಯೆ ಎದುರಾಗಬಹುದು. ಜೊತೆಗೆ ರಾಹುವಿನ ಕಾರಣದಿಂದ ನಿಮ್ಮ ಮಾನಸಿಕ ಆರೋಗ್ಯದಲ್ಲಿ ನಷ್ಟ ಉಂಟಾಗಬಹುದು. ಹಾಗಾಗಿ ನೀವು ಶುದ್ಧವಾದ ಸಾತ್ವಿಕ ಮತ್ತು ಸಮತೋಲಿತ ಭೋಜನವನ್ನು ಅನುಸರಿಸುವಿರಿ ಮತ್ತು ಪ್ರತಿದಿನ ಹತ್ತು ನಿಮಿಷ ಧ್ಯಾನ ಮಾಡಿ. ಸಾಧ್ಯವಾದರೆ ಮಂಗಳ ಮತ್ತು ಗುರುವಿನ ಪರಿಹಾರ ಕ್ರಮಗಳನ್ನು ಅನುಸರಿಸಿ. ಸಿಂಹರಾಶಿ. ಆರೋಗ್ಯದ ದೃಷ್ಟಿಯಿಂದ ಎರಡು ಸಾವಿರದ ಇಪ್ಪತ್ತೈದು ವರ್ಷದ ಸಿಂಹರಾಶಿಗೆ ಸೇರಿದ ಜನರಿಗೆ ಉತ್ತಮವಾಗಿರುವುದಿಲ್ಲ. ವರ್ಷದ ಆರಂಭದಿಂದ ಹಿಡಿದು ಮಾರ್ಚ್ ಅಂತ್ಯದವರೆಗೆ ಶನಿಯು ಪ್ರಥಮ ಸ್ಥಾನದಲ್ಲಿ ದೃಷ್ಟಿಯನ್ನು ಹೊಂದಿರುವುದರಿಂದ ನೀವು ಸಂಧಿನೋವು, ತಲೆನೋವು, ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆಗಳು, ಕಣ್ಣಿನಲ್ಲಿ ಸಮಸ್ಯೆ, ಉಸಿರಾಡಲು ತೊಂದರೆ ಇತ್ಯಾದಿ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಗಮನವನ್ನು ನೀಡದೇ ಇದ್ದರೆ ಅಕ್ಟೋಬರ್ನಲ್ಲಿ ಗುರು ಕಟಕ ರಾಶಿಯ ಹನ್ನೆರಡನೇ ಮನೆಯಲ್ಲಿ ಕೆಲವು ಸಮಯ ಸಂಚಾರ ಮಾಡಲಿದ್ದು, ಅಲ್ಲಿಯವರೆಗೆ ನಿಮ್ಮ ಶಾರೀರಿಕ ಸಮಸ್ಯೆ ಇನ್ನಷ್ಟು ಹೆಚ್ಚಾಗುತ್ತದೆ. ಹಾಗಾಗಿ ನೀವು ಸಮತೋಲಿತ ಆಹಾರದೊಂದಿಗೆ ಯೋಗವನ್ನು ಮಾಡುವುದುತ್ತಮ. ಹೆಚ್ಚಿಗೆ ಅದರ ಬಗ್ಗೆ ನೀವು ಜೊತೆಗೆ ವರ್ಷದ ಮಾಧ್ಯಮದವರಿಗೆ ನಿಮ್ಮ ಆಹಾರದ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡಿ. ಕನ್ಯಾ ರಾಶಿ. ಶನಿಯು ಆರನೇ ಮನೆಯಿಂದ ಏಳನೇ ಮನೆ ಮತ್ತು ರಾಹು ಏಳನೇ ಮನೆಯಿಂದ ಆರನೇ ಮನೆಯಲ್ಲಿ ಚಲಿಸುವುದರಿಂದ ಎರಡು ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಕನ್ಯಾ ರಾಶಿಗೆ ಸೇರಿದ ಜನರು ಆರೋಗ್ಯದಲ್ಲಿ ಏರಿಳಿತಗಳನ್ನು ಎದುರಿಸಬೇಕಾಗಬಹುದು. ನಿಮ್ಮ ಮತ್ತು ನಿಮ್ಮ ಮನೆಯವರ ಆರೋಗ್ಯ ಉತ್ತಮವಾಗಿರುವ ಬಗ್ಗೆ ನಿಮ್ಮ ಸಹಕರಿಸಿ ನಿಮ್ಮ ಮನೆಯವರ ಆರೋಗ್ಯ ಉತ್ತಮವಾಗಿರುವ ಬಗ್ಗೆ ಗಮನ ಹರಿಸಿ. ಎರಡನೆಯದಾಗಿ ನೀವು ಉತ್ತಮ ಆಹಾರವನ್ನು ಸೇವಿಸಿ. ಹಾಗೂ ಮೂರನೇ ವಿಷಯವೇನೆಂದರೆ ಸ್ವಲ್ಪ ನೀವು ಎಕ್ಸಸೈಸ್ ಮಾಡಬೇಕಾಗುತ್ತದೆ. ನೀವು ನಿಮ್ಮ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಈ ವಿಷಯಗಳ ಬಗ್ಗೆ ಗಮನವನ್ನು ಹರಿಸಬೇಕು. ಜೀವನದ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಸಕಾರಾತ್ಮಕ ಪ್ರಭಾವ ಬೀರಲಿದೆ. ಆರೋಗ್ಯವನ್ನು ಸಹ ಪಡೆಯಬಹುದಾಗಿದೆ. ತುಲಾರಾಶಿ. ವರ್ಷದ ಆರಂಭದಲ್ಲಿ ಗುರುಗ್ರಹವು ತುಲಾರಾಶಿಯ ಎಂಟನೇ ಮನೆಯಲ್ಲಿ ಚಲಿಸುವುದರಿಂದ ನೀವು ಹೊಟ್ಟೆ, ಬೆನ್ನು ಮತ್ತು ಭುಜಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಈ ಸಂಚಾರದಿಂದಾಗಿ ನೀವು ಹೊಟ್ಟೆ ಮತ್ತು ಮುಖಕ್ಕೆ ಸಂಬಂಧಿಸಿದ ಕೆಲವು ಸಮಸ್ಯೆಗಳನ್ನು ಎದುರಿಸುವಿರಿ. ಹಾಗಾಗಿ ನೀವು ಮಾರ್ಚ್ ಕೊನೆಯವರೆಗೆ ಪ್ರತಿದಿನ ಎಕ್ಸಸೈಸ್ ಮಾಡಿ. ರನ್, ಜಾಗಿಂಗ್, ಆಟ, ಧ್ಯಾನ ಇತ್ಯಾದಿಗಳನ್ನು ಮಾಡುವುದರಿಂದ ನಿಮ್ಮ ಆರೋಗ್ಯವೂ ಸಹ ಉತ್ತಮವಾಗಿರುವುದು. ವೃಶ್ಚಿಕ ರಾಶಿ. ವರ್ಷದ ಆರಂಭದಿಂದ ಹಿಡಿದು ಮಾರ್ಚ್ ಕೊನೆಯವರೆಗೆ ಶನಿಯ ಪ್ರಭಾವವು ವೃಶ್ಚಿಕ ರಾಶಿಯ ನಾಲ್ಕನೇ ಮನೆಯ ಮೇಲಿರಲಿದೆ. ಹಾಗಾಗಿ ಈ ರಾಶಿಗೆ ಸೇರಿದ ಜನರು ಎದೆ, ಮೂಳೆ, ಬೆನ್ನು, ತಲೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ದರೆ ಸಾಕಷ್ಟು ಎಚ್ಚರಿಕೆಯಿಂದ ಇರುವುದುತ್ತಮ.
ನಿಮ್ಮ ಆರೋಗ್ಯದ ಬಗ್ಗೆ ವಿಶೇಷವಾಗಿ ಗಮನ ನೀಡಿ, ಏಕೆಂದರೆ ಈ ತಿಂಗಳಲ್ಲಿ ರಾಹು ತನ್ನ ರಾಶಿಯನ್ನು ಬದಲಾಯಿಸುತ್ತಿದ್ದು, ಹಾಗಾಗಿ ಇದರಿಂದ ಸಮಸ್ಯೆ ಹೆಚ್ಚಾಗಬಹುದು. ಆರೋಗ್ಯದ ದೃಷ್ಟಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಮಿಶ್ರವಾಗಿರಲಿದೆ. ಆದ್ದರಿಂದ ಗುರುವಿನ ಪರಿಹಾರ ಕ್ರಮವನ್ನು ಅನುಸರಿಸುವುದರಿಂದ ನಿಮಗೆ ಒಳಿತಾಗುವುದು. ಧನುರಾಶಿ. ಮಾರ್ಚ್ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೈದರ ಮೇ ಹದಿನೆಂಟರವರೆಗಿನ ಅವಧಿಯಲ್ಲಿ ಧನುರಾಶಿಗೆ ಸೇರಿದ ಜನರು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಎಚ್ಚರಿಕೆಯಿಂದಿರಬೇಕಾಗುತ್ತದೆ. ಆ ಎದೆ ಅಥವಾ ಹೃದಯಕ್ಕೆ ಸಂಬಂಧಿಸಿದ ಸಮಸ್ಯೆ ಎದುರಾಗುವ ಸಾಧ್ಯತೆ ಇದೆ. ಗುರು ಮತ್ತು ಗುರುವಿನ ಸಂಚಾರದ ನಂತರ ನಿಮ್ಮ ಆರೋಗ್ಯ ಸುಧಾರಿಸುವುದು ಮತ್ತು ನಿಮ್ಮ ಆರೋಗ್ಯ ಉತ್ತಮವಾಗಿರುವುದು. ಈ ಅವಧಿಯಲ್ಲಿ ನೀವು ಶುದ್ಧ ಮತ್ತು ಸಾತ್ವಿಕ ಆಹಾರವನ್ನು ಸೇವನೆ ಮಾಡಿ, ಜೊತೆಗೆ ಸ್ವಲ್ಪ ಎಕ್ಸಸೈಸ್ ಮಾಡುವುದು ಉತ್ತಮ. ಗುರುವಾರ ದೇವಾಲಯಕ್ಕೆ ಹಳದಿ ವಸ್ತ್ರಗಳನ್ನು ದಾನ ನೀಡುವುದರಿಂದ ಒಳಿತಾಗುವುದು. ಮಕರ ರಾಶಿ. ಮೇ ತಿಂಗಳಲ್ಲಿ ಗುರುಗ್ರಹವು ನಿಮ್ಮ ಆರನೇ ಮನೆಯಲ್ಲಿ ಚಲಿಸುವುದರಿಂದ ಮಕರ ರಾಶಿಗೆ ಸೇರಿದ ಜನರ ಆರೋಗ್ಯವು ಹದಗೆಡಬಹುದು. ಹೊಟ್ಟೆ ಮತ್ತು ಅಸಿಡಿಟಿ, ಜೀರ್ಣಕ್ರಿಯೆ ಇತ್ಯಾದಿಗಳಿಗೆ ಸಂಬಂಧಿಸಿದಂತೆ ಸಮಸ್ಯೆ ನಿಮ್ಮನ್ನು ಕಾಡಬಹುದು. ಇದು ನಿಮ್ಮ ಟೆನ್ಷನ್ಗೆ ಕಾರಣವಾಗಬಹುದು. ಹಾಗಾಗಿ ವರ್ಷದ ಆರಂಭದಲ್ಲಿ ನೀವು ಸಮತೋಲಿತ ಆಹಾರವನ್ನು ಅಭ್ಯಾಸ ಮಾಡುವುದರ ಜೊತೆಗೆ ಸ್ವಲ್ಪ ಎಕ್ಸಸೈಸ್ ಮಾಡುವುದರಿಂದಾಗಿ ನಿಮ್ಮ ಆರೋಗ್ಯ ಉತ್ತಮವಾಗಿರುವುದು. ಇಲ್ಲದಿದ್ದರೆ ನಿಮ್ಮ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಹಣ ಖರ್ಚು ಮಾಡಬೇಕಾಗುತ್ತದೆ. ಗಂಭೀರ ರೋಗದಿಂದ ದೂರವಿಡಲು ದೇವಸ್ಥಾನದಲ್ಲಿ ಬಡವರಿಗೆ ಕಪ್ಪು ಮತ್ತು ಬಿಳಿಯ ಕಂಬಳಿಗಳನ್ನು ದಾನ ಮಾಡಿ. ಜೊತೆಗೆ ನಾಯಿಯ ಪ್ರತಿದಿನ ಆಹಾರವನ್ನು ತಿನ್ನಿಸಿ. ಕುಂಭರಾಶಿ. ವರ್ಷದ ಆರಂಭದಿಂದ ಹಿಡಿದು ಮಾರ್ಚ್ ಕೊನೆಯವರೆಗೆ ಶನಿಯು ಕುಂಭರಾಶಿಯ ಪ್ರಥಮ ಸ್ಥಾನದಲ್ಲಿ ಚಲಿಸಲಿದೆ. ಇದರ ನಂತರ ಎರಡನೇ ಸ್ಥಾನದಲ್ಲಿ ತನ್ನ ಸಂಚಾರವನ್ನು ಮಾಡಲಿದೆ. ಹಾಗೆ ಮೇ ತಿಂಗಳಲ್ಲಿ ನೀವು ರಾಹು ತನ್ನ ರಾಶಿಯನ್ನು ಬದಲಾಯಿಸಲಿದ್ದಾನೆ. ಈ ಸಂಚಾರವು ಆರೋಗ್ಯಕ್ಕೆ ಉತ್ತಮವಾಗಿದ್ದಿಲ್ಲ. ನಿಮಗೆ ಗಂಭೀರ ಕಾಯಿಲೆ ಕಾಡದೇ ಇರಬಹುದು. ಆದರೆ ಮೇ ತಿಂಗಳ ಮಧ್ಯದಲ್ಲಿ ಗುರು ಮಿಥುನ ರಾಶಿಯಲ್ಲಿ ಮತ್ತು ಜಾತಕದಲ್ಲಿ ಐದು ಮನೆಯಲ್ಲಿ ಸಂಚಾರ ಮಾಡಲಿದೆ. ಹಾಗಾಗಿ ಆರೋಗ್ಯ ಉತ್ತಮವಾಗಿರುವುದು. ಗುರುವಿನ ಸಂಚಾರದಿಂದ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ನೀವು ಸಕಾರಾತ್ಮಕ ಫಲವನ್ನು ನೀವು ಪಡೆಯುವಿರಿ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ಇರುವೆಗಳಿಗೆ ಪ್ರತಿದಿನ ಗೋಧಿ ಹಿಟ್ಟು ಸಕ್ಕರೆಯನ್ನು ಸೇರಿಸಿ ಬಿಡಿ ಅಥವಾ ಮೀನುಗಳಿಗೆ ಶನಿವಾರ ಗೋಧಿ ಹಿಟ್ಟಿನಿಂದ ಮಾಡಿದ ಲಡ್ಡುವನ್ನು ತಿನ್ನಲು ಬಿಡಿ. ಮೀನರಾಶಿ. ವರ್ಷದ ಆರಂಭದಲ್ಲಿ ಹನ್ನೆರಡನೇ ಮನೆ ಅಧಿಪತಿಯಾಗಿರುವ ಶನಿಯು ಆರನೇ ಮನೆಯಲ್ಲಿ ಚಲಿಸುವುದರಿಂದ ಇದು ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುವುದು ಮತ್ತು ರಾಹು ಹಾಗೂ ಕೇತುವಿನ ಪ್ರಭಾವವು ನಿಮ್ಮ ಮೊದಲನೆಯ ಅಂದರೆ ಲಗ್ನದ ಮನೆಯ ಮೇಲೆ ನೋಡಬಹುದಾಗಿದೆ. ಹಾಗಾಗಿ ನಿಮ್ಮ ಆರೋಗ್ಯ ಹದಗೆಡಬಹುದು. ಈ ಸಮಯದಲ್ಲಿ ನಿಮಗೆ ಹೊಟ್ಟೆ, ಕಾಲು, ನರಗಳಿಗೆ ಸಂಬಂಧಿಸಿದ ಸಮಸ್ಯೆ ಕಾಡಬಹುದು. ಇದರ ನಂತರ ಶನಿ ನಿಮ್ಮ ಮೊದಲನೇ ಮನೆಯಲ್ಲಿ ಚಲಿಸುವುದರಿಂದ ನಿಮ್ಮ ಆರೋಗ್ಯದಲ್ಲಿ ಏರಿಳಿತಗಳು ಕೂಡಿರಲಿವೆ.
ಹಾಗಾಗಿ ನೀವು ಈಗಿನಿಂದಲೇ ಸಮತೋಲನವಾದ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಿ ಮತ್ತು ಪ್ರತಿದಿನ ಯೋಗವನ್ನು ಮಾಡಿ. ಪರಿಹಾರ ಕ್ರಮವಾಗಿ ದೇವಸ್ಥಾನಕ್ಕೆ ತೆರಳಿ ಪ್ರಸಾದವನ್ನು ಅರ್ಪಿಸಿ ಮತ್ತು ನಾಯಿಗಳಿಗೆ ಆಹಾರವನ್ನು ತಿನ್ನಲು ಬಿಡಿ. ಜೊತೆಗೆ ಪ್ರತಿದಿನ ಹನುಮಂತನಿಗೆ ಭಕ್ತಿಯಿಂದ ಪೂಜೆ ಸಲ್ಲಿಸಿ. ಇದರಿಂದ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ನಿಮಗೆ ಒಳ್ಳೆಯದಾಗುವುದು. ಸ್ನೇಹಿತರೆ, ಧನ್ಯವಾದಗಳು.